ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಲ್ವ? ನಾನು ಕೂಡ ಚೆನ್ನಾಗಿದ್ದೀನಿ. ಇದಾಗಿದೆ ಸಂಡೇ ವ್ಲಾಗ್. ಇವತ್ತು ನಾವು ಬ್ರೇಕ್ಫಾಸ್ಟಿಗೆ ಅವರೆಕಾಳು ಉಪ್ಪಿಟ್ಟನ್ನು ಮಾಡ್ಕೊಂಡಿದ್ವಿ. ನಮ್ಮ ಮನೆಯವರು ಉಪ್ಪಿಟ್ಟನ್ನು ಇಷ್ಟಪಟ್ಟು ತಿನ್ನೋದಿಲ್ಲ. ಸೊ ಹಾಗಾಗಿ ಅವರಿಗೆ ಅವಲಕ್ಕಿಯನ್ನು ರೆಡಿ ಮಾಡಿಕೊಟ್ರು ಅತ್ತೆ. ಈ ಥರ ಉದುರು ಅವಲಕ್ಕಿ ಮಾಡಿದರೆ ಮಾತ್ರ ಅವರು ತಿಂತಾರೆ, ಮಿಜ್ಜಿ ಆದರೆ ತಿನ್ನೋದಿಲ್ಲ. ನಾನು ಚೌಚೌ ಬಾತ್ ಥರ ಅವಲಕ್ಕಿ ಹಾಗೆಯೇ ಉಪ್ಪಿಟ್ಟನ್ನು ಬ್ರೇಕ್ಫಾಸ್ಟ್ ತಿಂದೆ. ನೆಕ್ಸ್ಟ್ ಇವತ್ತು ಸಂಡೇ ಆಗಿತ್ತಲ್ಲ, ಸೊ ಹಾಗಾಗಿ ಟೈಮ್ ಇತ್ತು ಅಂಥೇಳಿ ದೇವ್ರ ಪೂಜೆನ ನೀಟಾಗಿ ಮಾಡಿಕೊಂಡೆ. ಇವತ್ತು ನಾನು ತಿಂಡಿಗೆ ರೊಟ್ಟಿನ ಮಾಡಿರಲಿಲ್ಲ, ಸೊ ಹಾಗಾಗಿ ಬಹಳಷ್ಟು ಟೈಮ್ ಇತ್ತು. ಹಾಗೆಯೇ ಕುಂಭಮೇಳದಿಂದ ಪ್ರಸಾದ ಕೂಡ ಬರ್ತಾ ಇದೆ, ಮನೆ ದೇವ್ರ ಪೂಜೆ ಮಾಡುವಂತ ಅಂದರು. ಸೊ ಹಾಗಾಗಿ ಮನೆ ದೇವ್ರ ಪೂಜೆನೆಲ್ಲ ಮುಗಿಸ್ಕೊಂಡಾಯಿತು. ನಮ್ಮ ಮನೆಯವ್ರ ಫ್ರೆಂಡ್ ಒಬ್ಬರು ಪ್ರಯಾಗ್ರಾಜ್ ಹೋಗಿದ್ರಂತೆ, ಅಲ್ಲಿಂದ ಬರ್ತಾ ಸ್ವಲ್ಪ ಪ್ರಸಾದ ಹಾಗೆಯೇ ತೀರ್ಥವನ್ನು ಕಳಿಸಿದ್ರು. ತ್ರಿವೇಣಿ ಸಂಗಮದಿಂದ ತೀರ್ಥ ಹಾಗೆ ಪ್ರಸಾದ ಕೂಡ ಬಂದಿತ್ತು. ಎಲ್ಲರೂ ಕೂಡ ಪ್ರಸಾದವನ್ನು ತಗೊಂಡ್ವಿ. ಎಷ್ಟೋ ವರ್ಷಕ್ಕೆ ಒಂದ್ಸಲ ನಡೆಯುವಂತಹ ಕುಂಭಮೇಳಕ್ಕೆ ಹೋಗುವಂಥ ಅವಕಾಶ ಸಿಕ್ಕಿಲ್ಲ ಅಂದರೂ ಕೂಡ ಅಲ್ಲಿನ ತೀರ್ಥ ಹಾಗೆ ಪ್ರಸಾದ ನಮ್ಮ ಮನೆಗೆ ಬಂತು, ಅದನ್ನೆಲ್ಲನೂ ಕೂಡ ತೊಗೊಂಡ್ವಿ ನಾವು. ನೆಕ್ಸ್ಟು ಮಧ್ಯಾಹ್ನದ ಅಡುಗೆಗೆ ಫಿಶ್ ತರ್ತೀನಿ ಅಂತ ಹೇಳಿದರು. ಸೊ ಹಾಗಾಗಿ ಟೂನಾ ಫಿಶ್ನ ತಂದಿದ್ದರು. ಇದರಲ್ಲಿ ನಾನು ತಲೆನೆಲ್ಲ ಸೇರಿಸಿ ಸ್ವಲ್ಪ ಸಾರು ಮಾಡಿದ್ದೆ. ಹಾಗೆಯೇ ಮಿಕ್ಕಿರೋ ಪಾರ್ಟ್ಗಳನ್ನ ಫ್ರೈ ಮಾಡೋಣ ಅಂಥೇಳಿ ಮಸಾಲೆನ ಕಲಸಿಟ್ಟೆ. ಉಪ್ಪು, ಖಾರ, ಅರ್ಶಿನದ ಪುಡಿ, ವಿನೆಗರ್ ಹಾಗೆಯೇ ಸ್ವಲ್ಪ ಫಿಶ್ ಪೌಡರ್ನ ಹಾಕಿ ಇದನ್ನು ಕಲಸಿ ಫ್ರಿಜ್ಜಲ್ಲಿ ತೆಗೆದಿಟ್ಕೊಂಡೆ. ಇನ್ನು ಸಾರಿಗೆ ನಾನು ಅಮ್ಮ ಮಾಡ್ತಾರಲ್ಲ ಆ ಥರ ಸಾರು ಮಾಡಿದ್ದೆ. ಕಟ್ಟಮಿಟ್ಟ ಸಾರು ನಮ್ಮ ಸಾಗರದಲ್ಲಿ ತುಂಬ ಫೇಮಸ್ಸು. ಒಣ ಒಣ ಕಲಿಸ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ಸೊ ಇದಕ್ಕೆ ನಾನು ಸ್ವಲ್ಪ ಕೊಬ್ಬರಿ, ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕಾಳುಮೆಣಸು, ಜೀರಿಗೆ, ಉಪ್ಪು, ಅರ್ಶಿನದ ಪುಡಿ, ಸ್ವಲ್ಪ ಹುಣಸೆಹಣ್ಣನ್ನು ಹಾಕಿ ರುಬ್ಕೊಂಡು ಸಾರು ಮಾಡಿದ್ದೆ. ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆನ ಬಿಸಿ ಮಾಡಿಕೊಂಡು ರುಬ್ಕೊಂಡಿರುವಂತಹ ಮಸಾಲೆನ ಹಾಕಿ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಕುದಿಸ್ಕೊಬೇಕು. ಲಾಸ್ಟಿಗೆ ಒಂದು 2 ನಿಮಿಷಕ್ಕಷ್ಟೇ ನಾವು ಮೀನನ್ನು ಹಾಕಿ ಒಲೆ ಬಂದ್ ಮಾಡಿದ್ವಿ ಅಂದರೆ ಕಟ್ಟಮಿಟ್ಟ ಸಾರು ರೆಡಿಯಾಗತ್ತೆ. ನನಗಂತೂ ಮೀನು ಸಾರಲ್ಲಿ ಕಟ್ಟಮಿಟ್ಟ ಸಾರು ತುಂಬ ಇಷ್ಟ ಆಗುತ್ತೆ. ಹಾಗೆಯೇ ಫ್ರೈಗಳನ್ನು ಮಾಡ್ಕೊತ ಕುಂತೆ.
ಸಾರು ಚೆನ್ನಾಗಿದೆಯಾ? ದೊಡ್ಡಜ್ಜಿ ಕಲ್ಸ್ಕೊಟ್ಟಿದ್ದು ನನಗಿದು. ನಮ್ಮೂರ ಕಡೆ ಸಾಗರದಲ್ಲಿ ಹಿಂಗೆ ಮಾಡೋದು ಸಾರು, ಕಟ್ಟ ಮಿಟ್ಟ ಸಾರು. ಟೂನಾ ಫಿಶ್ ಇದು.
ಟೂನಾ ಫಿಶ್.
ಹೆಂಗಿದೆ ಫಿಶ್?
ಸೂಪರ್ ಅಂದ್ರೆ ಸೂಪರ್ ಐತೆ.
ಇದು ಅಕ್ಕಿ ಅನ್ನ, ಭದ್ರಮ್ಮ ಮನೆ ಅಕ್ಕಿ.
ಸೂಪರ್ ಅಂದ್ರೆ ಸೂಪರ್ ಐತೆ.
ಕೈತಿಗೆ ಗದ್ದೆ ಅಕ್ಕಿ ಅಂತಾರೆ ಇದನ್ನ. ಗದ್ದೆ ಅಕ್ಕಿಲಿ ವಿಟಮಿನ್ಸು ತುಂಬ ಹೆಚ್ಚಿಗೆ ಇರತ್ತೆ, ಹಂಗೆ ತುಂಬ ಟೇಸ್ಟಿಯಾಗಿರುತ್ತೆ ಅನ್ನ ಯಾವಾಗಲೂ ಕೂಡ.
ದೊಡ್ಡಜ್ಜಿ ಕಟ್ಟ ಮತ್ತೆ ಸಾರು.
ಹಂಗಂದ್ರೆ ಏನರ್ಥ?
ಹಂಗಂದ್ರೆ ದೊಡ್ಡಜ್ಜಿ ಕಟ್ಟ ಮತ್ತೆ ಸಾರು ಮಾಡಿಕೊಟ್ಟಾರ.
ಆರ್ಯನ್ ಊಟ ಆದಮೇಲೆ ನಾವು ಕೂಡ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ವಿ. ರೊಟ್ಟಿ, ಮೀನಿನ ಸಾರು, ಮೀನಿನ ಫ್ರೈ ತುಂಬ ರುಚಿಯಾಗಿತ್ತು. ಮೀನು ಫ್ರೈಗಿಂತ ಮೀನು ಸಾರು ತುಂಬ ಚೆನ್ನಾಗಿತ್ತು. ಸಂಜೆಗೆ ಖಾರದ ಪುಡಿ ಬೀಸ್ಕೊಂಬರೋಣ ಅಂತೇಳಿ ಹಳೆ ಮನೆ ಹತ್ರ ಇರೋ ಅಪ್ಪಣ್ಣ ಗಿರಣಿಗೆ ಹೋಗಿದ್ವಿ. ಇಲ್ಲಿ ಹೊರಗಡೆ ಚಕ್ಕಡಿ ಗಾಡಿ ಸಪ್ಪಳ ಆಗ್ತಿತ್ತು, ಏನು ಅಂತ ನೋಡೋಣ ಅಂತ ಬಂದೆ. ಮುಂದಿನ ವಾರ ಉಳ್ವಿಲಿ ಜಾತ್ರೆ ಇದೆ ಅಂತೆ. ಸೊ ಹಾಗಾಗಿ ಪಾದಯಾತ್ರೆಗೆ ನಡ್ಕೊಂಡು ಹೋಗ್ತಾ ಇರ್ತಾರೆ. ಕೆಲವೊಬ್ರು ನಡೀಲಿಕ್ಕೆ ಆಗದಿದ್ದವರು ಈ ಥರ ಎತ್ತಿನ ಗಾಡೀಲಿ ಕೂಡ ಹೋಗ್ತಾ ಇರ್ತಾರೆ. ನೆಕ್ಸ್ಟ್ ವೀಕು ಉಳುವಿಲಿ ಜಾತ್ರೆ ಇದೆ, ನೀವು ಕೂಡ ಹೋಗಿ ಬನ್ನಿ. ಈಗ ಖಾರದ ಪುಡಿನ ಬೀಸೋಣ ಅಂಥೇಳಿ ಗಿರಣಿಗೆ ಬಂದಿದ್ನಲ್ಲ, ಖಾರದ ಪುಡಿನ ಬೀಸ್ಕೊತಾ ಇದ್ದೀನಿ. ನೆಕ್ಸ್ಟ್ ಇಲ್ಲೊಂದು ಹೊಸ ಮೆಷಿನ್ ಕೂಡ ಹಾಕ್ಸಿದ್ರು, ನೋಡಿದೆ. ಈ ಮೆಷಿನ್ ಏನಂತ ಅಂತಂದರೆ ಭತ್ತ ಇರುತ್ತಲ್ಲ, ಅದನ್ನು ಅಕ್ಕಿ ಮಾಡಿಕೊಡತ್ತಂತೆ. ಈ ಥರ ಹೊಸ ಮೆಷಿನು ಹಳಿಯಾಳಲ್ಲೇ ಬಂದಿಲ್ಲ ಅಂತ ಹೇಳಿದರು. ಸೊ ಇದನ್ನು ಕೂಡ ಒಂದು ವಿಡಿಯೋದಲ್ಲಿ ತೊಗೊಂಡೆ. ನೀವೇನಾದರೂ ಭತ್ತನ ಅಕ್ಕಿ ಮಾಡಿಸ್ಬೇಕಂತ ಇದ್ದರೆ ಇಲ್ಲಿ ಅಪ್ಪಣ್ಣ ಗಿರಣಿಗೆ ಬರ್ಬೋದು. 3 ನಂಬರ್ ಶಾಲೆ ಇದೆಯಲ್ಲ ಹಳಿಯಾಳದಲ್ಲಿ, ಅದ್ರ ಪಕ್ಕದಲ್ಲಿ ಅಪ್ಪಣ್ಣ ಗಿರಣಿ ಇದೆ, ಓಕೆನಾ. ಇಲ್ಲಿ ನೀವು ಚೀಲಕ್ಕೆ ಅಥವಾ ಒಂದು ಮೂಟೆಗೆ 100 ರೂಪಾಯಿನ ಚಾರ್ಜ್ ಮಾಡ್ತಾರೆ. ತೌಡನ್ನು ಇಲ್ಲೇ ಬಿಟ್ಟು ಹೋಗ್ತೀರಿ ಅಂದರೆ ಅದನ್ನು ಕೂಡ ನಿಮಗೆ ಫ್ರೀಯಾಗಿ ಮಾಡಿಕೊಡ್ತಾರೆ. ಭತ್ತದ ಮೂಟೆ ಭಾಳ ಇದ್ವು. ನಾವು ಖಾರದ ಪುಡಿನ ಬೀಸ್ಕೊಂಡು ಬರೋಷ್ಟೊತ್ತಿಗೆ 9 ಗಂಟೆ ಆಗಿತ್ತು. ನಾವು ಖಾರದ ಪುಡಿನ ಬೀಸೋದ್ಕಿಂತ ಕುಡಿಸಿದ್ರೆ ತುಂಬ ರುಚಿಯಾಗಿರುತ್ತೆ. ನಾವು ಲಾಸ್ಟ್ ಟೈಮು ಕುಡಿಸಿದ್ವಿ, ಬಟ್ ಈ ಸಲ ಕುಡಿಸ್ಲಿಕ್ಕೆ ಆಗಲಿಲ್ಲ, ಗಿರಣಿ ಕ್ಲೋಸ್ ಇತ್ತು. ಸೊ ಹಾಗಾಗಿ ಈ ಸಲ ನಾವು ಖಾರದ ಪುಡಿನ ಬೀಸ್ಕೊಂಬಂದ್ವಿ. ಈಗ ನೆಕ್ಸ್ಟ್ ಒಂದು ಓವರ್ ನೈಟ್ ಇಟ್ಟಿದ್ವಿ, ಸ್ವಲ್ಪ ತಣ್ಣಗಾಗಲಿ ಅಂತ ಹೇಳಿ. ಖಾರದ ಪುಡಿ ಬೀಸಿದ ದಿನವೇ ನಾವು ಎಣ್ಣೆ ಉಪ್ಪನ್ನು ಸೇರಿಸಬಾರ್ದು, ಒಂದು ದಿನ ಅಥವಾ ಒಂದು ನೈಟ್ ಬಿಡಬೇಕಾಗತ್ತೆ. ತಣ್ಣಗಾದ್ಮೇಲೆ ನಾವು ಉಪ್ಪು ಹಾಗೆಯೇ ಎಣ್ಣೆನ ಸೇರಿಸ್ಬೇಕಾಗತ್ತೆ. ನಮ್ಮ ಮನೇಲಿ ನಾವು ವರ್ಷ ಇಡೀ ಖಾರದ ಪುಡಿನ ಇಡೋದ್ರಿಂದ 10 kgಯಷ್ಟು ನಮಗೆ ಖಾರದ ಪುಡಿ ಬೇಕಾಗತ್ತೆ. ಇದಕ್ಕೆ ನಾವು 3 kgಯಷ್ಟು ಉಪ್ಪು ಹಾಗೆಯೇ 2 ಲೀಟ್ರಷ್ಟು ಎಣ್ಣೆನ ಚೆನ್ನಾಗಿ ಕೂಡಿಸಿ 10 kg ಡಬ್ಬಿಲಿ ನಾವು ಸ್ಟೋರ್ ಮಾಡಿರ್ತೀವಿ. ಈ ಥರ ನಾವು ಈ ಮೆಥಡಿಂದ ಖಾರದ ಪುಡಿನ ಸ್ಟೋರ್ ಮಾಡಿರೋದ್ರಿಂದ ನಮ್ಮ ಖಾರದ ಪುಡಿ ಬೆಳ್ಳಗಾಗೋದಿಲ್ಲ, ಹಾಗೆಯೇ ರುಚಿಲೂ ಕೂಡ ಯಾವುದೇ ಥರ ವ್ಯತ್ಯಾಸ ಇರೋದಿಲ್ಲ. ಒಂದು ವರ್ಷ ಮುಗಿದ್ರೂ ಕೂಡ ಸೇಮ್ ಇದೇ ಬಣ್ಣದಲ್ಲಿ ಇರುತ್ತೆ ಖಾರದ ಪುಡಿ, ಹಾಗೆಯೇ ಎಷ್ಟೇ ರುಚಿಯಾಗಿರುತ್ತೆ. ಬಿಸಿ ಅನ್ನಕ್ಕೆ ಈ ಥರ ಮಿಕ್ಸ್ ಮಾಡಿರುವಂತಹ ಖಾರದ ಪುಡಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಲಿಸ್ಕೊಂಡು ತಿಂದರೆ ಎಷ್ಟು ಟೇಸ್ಟಾಗಿರುತ್ತೆ ಗೊತ್ತಾ, ತುಂಬ ರುಚಿಯಾಗಿರುತ್ತೆ. ಯಾವುದೇ ಥರ ಒಗ್ಗರಣೆ ಬೇಡ, ಖಾರದ ಪುಡಿ ಅನ್ನನೇ ಸಖತ್ತಾಗಿರುತ್ತೆ. ಕೆಲವೊಂದು ಸಲ ಬಾಯಿ ಕೆಟ್ಟದಾಗ ಈ ಥರ ಖಾರದ ಪುಡಿ ಅನ್ನ ಕೂಡ ನಾವು ತಿಂತಾ ಇರ್ತೀವಿ, ತುಂಬ ಟೇಸ್ಟ್ ಇರುತ್ತೆ. ಬಟ್ ಹೆಚ್ಚಿಗೆ ತಿನ್ನಬಾರ್ದು ಅಂತ ಹೇಳ್ತಾರೆ. ನಿಮಗೇನಾದರೂ ಕಾರಣ ಗೊತ್ತಿದ್ದರೆ ಕಾಮೆಂಟಲ್ಲಿ ತಿಳಿಸಿ. ಇನ್ನು ಕೆಲವೊಬ್ಬರು ಹೇಳ್ತಾ ಇರ್ತಾರೆ, ನಮ್ಮ ವರ್ಷದ ಖಾರದ ಪುಡಿ 6 ತಿಂಗಳು ಅನ್ನೋರೊಳಗೆ ಕಡ ಬೆಳಗಾಗ್ಬಿಡುತ್ತೆ, ಲಡ್ಡು ಹೊಡೆಯುತ್ತೆ, ರುಚಿನೇ ಇರೋದಿಲ್ಲ ಅಂತ ಹೇಳ್ತಾರೆ. ಸೊ ಖಾರದ ಪುಡಿನ ಒಂದು ವರ್ಷ ತನಕ ಹೇಗೆ ನಾವು ಪ್ರಿವೆಂಟ್ ಮಾಡಿಡಬೇಕು ಅಂತೇಳಿ ಒಂದು ಡೀಪ್ ವ್ಲಾಗ್ನ ಮಾಡಿದ್ದೀನಿ. ನನ್ನ ಚಾನಲ್ಗೆ ಹೋದ್ರಿ ಅಂದರೆ ನಿಮಗೆ ಆ ವ್ಲಾಗ್ ಸಿಗುತ್ತೆ, ಅದನ್ನ ಚೆಕ್ ಮಾಡಿಕೊಂಡು ನೀವು ಕೂಡ ನಾನು ಹೇಗೆ ಖಾರದ ಪುಡಿನ ಎತ್ತಿಡ್ತೀನಲ್ಲ ಅದೇ ಥರ ನೀವು ಕೂಡ ಸ್ಟೋರ್ ಮಾಡಿಡ್ಬೋದು. ಖಾರದ ಪುಡಿದು ಒಂದು 3ರಿಂದ 4 ದಿನ ಕೆಲಸ ಬೀಳುತ್ತೆ. ಅದನ್ನು ಮುಗಿಸ್ಕೊಂಡು ಕುಂತ್ವಿ ಅಂದರೆ ನಾವು ವರ್ಷ ಇಡೀ ಖಾರದ ಪುಡಿ ಚಿಂತೆ ಇರೋದಿಲ್ಲ ನಮಗೆ. ಈ ಸೀಸನಲ್ಲೇ ನಾವೀಗ ಮೆಣಸಿನ್ಕಾಯಿ ಖರೀದಿ ಮಾಡೋದು, ಖಾರ ಕುಟ್ಸೋದು, ಎಣ್ಣೆ ಕುಡ್ಸೋದು, ಇದೇ ಒಂಥರ ಸಂಭ್ರಮ ನಮಗೆ. I hope ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching my video. Thank you.